ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೀವ ಪ್ರಾಣ ತೆಗೆಯೋಕೆ ಮುಂದಾಗ್ಬಿಟ್ರು ರಾಣ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಎಲ್ಲ ಛಿದ್ರ ಛಿದ್ರ ಆಗಿದೆ, ಚಲ್ಲಪಿಲ್ಲೆ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಜಗದೀಶ್ ಚಂದ್ರ ಅವರು ಬರ್ತಿರ್ತಕ್ಕಂಥ ಒಂದು ವೆಲ್ ಇಡೀ ಮನೆ ನೆಮ್ಮದಿಯನ್ನೇ ಹಾಳು ಮಾಡಿಬಿಟ್ಟಿದೆ. ಈ ಕಡೆ ಭರಣಿಯವರ ಮೇಲೆ ಕೆಂಡ ಕಾರ್ತಿದ್ದಾರೆ ರಾಣ, ಇದಕ್ಕೆಲ್ಲ ಕಾರಣ ನೀನೇನೆ ನೀನೇನೆ ಆ ಸಂಜೀವ್ ಮತ್ತು ನೀನು ಮತ್ತು ಸಂಜೀವ್ ಇಬ್ಬರು ಕೂಡ ಸೇರಿಕೊಂಡು ನಮ್ಮ ಅಪ್ಪನ ತಲೆ ಕೆಡಿಸಿ ಇಡೀ ಆಸ್ತಿನ ಸಂಜೀವನ್ ಮಗಳು ಹೆಸ್ರಿಗೆ ಬರೆಯುವಾಗ ಮಾಡಿದಾರ ಅಂತ ಹೇಳಿ ರಾಣ ಕೆಂಡಾಮಂಡಲ ಆಗ್ತಿದ್ದಾರೆ. ಜೊತೆಗೆ ಇದನ್ನು ಎಲ್ಲರೂ ಕೂಡ ಅನುಭವಿಸ್ಲೇಬೇಕಾಗುತ್ತೆ. ಯಾಕಂದ್ರೆ ಇದಕ್ಕೆ ಕಾರಣ ಆಗಿದ್ದು ಯಾರನ್ನ ಕೂಡ ನಾನು ಉಳಿಸೋದಿಲ್ಲ, ಖಂಡಿತ ಎಲ್ಲರನ್ನ ಕೂಡ ಸಾಯಿಸ್ತೀನಿ ಅಂತ ಹೇಳ್ತಿದ್ದಾರೆ. ರಾಣ ಕೆಂಡ ಕಾರ್ ಬಿಡ್ತಾರೆ. ನಂತರ ಈ ಕಡೆ ಕಪಿಲ್ ಕೂಡ ನನ್ನ ಅಣ್ಣ ಅನ್ಕೊಂಡಿದ್ದಾಯ್ತು ಅಂದ ಮೇಲೆ ಯಾವುದೇ ಕಾರಣಕ್ಕೂ ಯಾರನ್ನು ಕೂಡ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಭರಣಿಯಿಂದಾನೇ ಎಲ್ಲ ಆಗಿದ್ದು ಅಂತ ಇಲ್ಲಿ ಕಪಿಲ್ ಅವ್ರಿಗೆ ಭರಣಿ ಅವರ ಸರ್ ಮೇಲೂ ಕೂಡ ತುಂಬ ಅಂದರೆ ತುಂಬ ಸಿಟ್ಟಿದೆ. ಜೊತೆಗೆ ಅವರು ಕೂಡ ಹೋಗ್ತಿದ್ದಾಗ ಈ ಕಡೆ ದೇವಿ ಅಮ್ಮ ಕೂಡ ನನಗೆ ಯಾವತ್ತೂ ಕೂಡ ಅನ್ಯಾಯ ಆಯಿತು, ನ್ಯಾಯ ಸಿಗಲಿಲ್ಲ, ಇವತ್ತು ಕೂಡ ಆಸ್ತಿ ವಿಷಯದಲ್ಲಿ ಅನ್ಯಾಯ ಆಯಿತು, ನ್ಯಾಯ ಸಿಗಲಿಲ್ಲ, ಹಾಗಂತ ಮಾತ್ರ ನಾನು ಸುಮ್ಮನೆ ಕೂರೋದಿಲ್ಲ, ಖಂಡಿತ ಇದರ ಪ್ರತಿಫಲವನ್ನು ಅನುಭವಿಸಲೇಬೇಕಾಗತ್ತೆ, ಸಾವಿನ ಸುರಿಮಳೆನೇ ಸುರಿಯತ್ತೆ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ನಂತರ ಈ ಮನೆಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟೆ, ಇದೇ ಬೇರೆ ಕಡೆ ಹೋಗೋದಿದ್ರೆ ಆಫೀಸಲ್ಲಿ ವರ್ಕ್ ಮಾಡಿದಿದ್ರು ಪಿ ಎಫ್ ಅದು ಇದು ಫಂಡ್ ಅಂತ ಹೇಳಿ ದುಡ್ಡು ಬರ್ತಾ ಇತ್ತು. ಈ ಮನೇಲಿ ಅಷ್ಟು ದಿನದಿಂದ ದುಡ್ದು ನನಗೇನು ಸಿಕ್ಕಿಲ್ಲ, ಸಿಕ್ಕಿದ್ದೆಲ್ಲ ಚಿಪ್ಪೆ ಅಂತ ಹೇಳಿ ಇಲ್ಲಿ ರಾಣ ಇದು ಸಾರಿ ಕಪಿಲ್ ಅಮ್ಮ ಕೂಡ ವಿಚಾರ ಮಾಡಿಕೊಂಡು ಸೆಟ್ ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಇಲ್ಲಿ ದೇವಿ ಮಾತ್ರ ಸೈಲೆಂಟ್ ಆಗಿರ್ತಾರೆ. ಆಗ ಇಲ್ಲಿ ಭರಣಿಯವರು, ಏನು ದೇವಿ ನೀನು ಏನೂ ಕೂಡ ಹೇಳೋದಿಲ್ವಾ ಅಂದಾಗ, ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ಆಸ್ತಿ ಮೇಲೆ ಯಾವುದೇ ಆಸೆ ಇಲ್ಲ ಅಂಕಲ್, ನಿಜ ಹೇಳಬೇಕು ಅಂದರೆ ನಾನು ಅಣ್ಣನ ಕರೆಸಿದ್ದು ಆಸ್ತಿಗೋಸ್ಕರ ಅಲ್ಲ, ನಮ್ಮ ಕುಟುಂಬ ಎಲ್ಲ ಒಟ್ಟಿಗೆ ಇರಬೇಕು, ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ. ನಿಜ ಹೇಳಬೇಕು ಅಂದರೆ ಇಲ್ಲಿ ರಾಣ ಅಣ್ಣ ಹೇಳಿರೋ ಮಾತನ್ನು ನೀವು ದಯವಿಟ್ಟು ಅಸಡ್ಡೆ ಆಗಿ ತೊಗೋಬೇಡಿ, ಸ್ವಲ್ಪ ಸೀರಿಯಸ್ ಆಗಿ ತೊಗೊಳ್ಳಿ, ಖಂಡಿತ ಅವ್ರಿಗೆಲ್ಲ ತುಂಬ ಸಿಟ್ಟಿದೆ. ನನ್ನ ಮನೇನೂ ನಾನು ಹೇಗೋ ನನ್ನ ಕಡೆ ಮಾಡ್ಕೊಂಬಿಡ್ತೀನಿ, ಆದರೆ ರಾಣ ಅಣ್ಣ ನಿಜವಾಗ್ಲೂ ಕೂಡ ತುಂಬಾ ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕಪಿಲ್ ಮತ್ತು ರಾಣ ಏನು ಮಾಡೋದಕ್ಕೂ ಕೂಡ ಹಿಂಜರಿಯೋದಿಲ್ಲ. ದಯವಿಟ್ಟು ಸಂಜೀವಣ್ಣ ಮತ್ತು ನೀವು ಎಲ್ಲ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ ಹೇಳಿ ದೇವಿ ಹೇಳಿದಾಗ, ನೋಡಮ್ಮ ನಿಜವಾಗ್ಲೂ ನೀನಾದರೂ ಇದೆಯಲ್ಲ ಆಸ್ತಿ ವಿಷಯವಾಗಿ ಬೇಜಾರು ಮಾಡ್ಕೊಳ್ದೆ ಅಂದಾಗ, ನನಗೆ ಗೊತ್ತಿದೆ ನನ್ನ ದೊಡ್ಡಪ್ಪ ಏನೋ ಈ ರೀತಿ ಮಾಡಿದ್ದಾರೆ ಅಂದರೆ ಖಂಡಿತ ಅದರಿಂದ ಏನೋ ಒಂದು ಒಳ್ಳೆಯ ಉದ್ದೇಶನೇ ಇರತ್ತೆ ಅಂತ ಆ ನಂಬಿಕೆ ನನಗಿದೆ ಅಂತ ಹೇಳಿ ಇಲ್ಲಿ ದೇವಿ ಮಾತಾಡ್ತಾರೆ. ಅಷ್ಟರಲ್ಲಿ ಇಲ್ಲಿ ದೊಡ್ಡಮ್ಮ ಕಿರ್ಚ್ಕೋತಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಅಮ್ಮೋರು ಕಿರ್ಚ್ಕೋತಿದ್ದಾರೆ ಅಂತ ಕೆಲಸದವ್ರು ಬಂದು ಹೇಳ್ತಾರೆ. ಹಾಗಾಗಿ ಇಲ್ಲಿ ದೇವಿ ಹೋಗ್ಬಿಡ್ತಾಳೆ. ಅಲ್ಲಿ ಅವರು ದೊಡ್ಡಮ್ಮ ಸಿಕ್ಕಿದ ಗೆಲುವನ್ನ ಕೂಡ ಬಿಸಾಡ್ತಿದ್ದಾರೆ ಬಿಸಾಡ್ತಿದ್ದಾರೆ. ಇಲ್ಲಿ ಕಂಟ್ರೋಲ್ ಮಾಡೋಕೆ ಆಗ್ತಿಲ್ಲ ದೇವಿಯಿಂದ ಕೂಡ, ಆದರೂ ಕೂಡ ತಡೆಯೋಕೆ ಬರ್ತಿದ್ದಾಳೆ ದೇವಿ. ಎಲ್ಲ ನಿನ್ನಿಂದಾನೇ ಆಗಿದ್ದು ಕಣೆ, ನೀನೇ ನನ್ನ ಹತ್ರ ಬಂದು ಸಂಜೀವ ಮನೆಗೆ ಬರಲಿ ಅಂತ ಹೇಳ್ದೆ ನನ್ನ ನೈಸ್ ಮಾಡಿ ಒಪ್ಪಿಸ್ಬಿಟ್ಟೆ. ನಿನ್ನ ಮಾತಿಗೆ ನಾನು ಕೂಡ ಮರಲಾಗ್ಬಿಟ್ಟೆ. ಆದರೆ ಏನು ಮಾಡೋದು, ಈಗ ನನ್ನ ಮಗ ರಾಣಾಗೆ ತುಂಬಾ ತೊಂದರೆ ಆಗ್ತದೆ. ಒಂದು ಆಸ್ತಿ ಪಿಡ್ಗಾಸನ್ನ ಕೂಡ ನನ್ನ ಮಗ ರಾಣಾಗೆ ಬಿಟ್ಕೊಟ್ಟಿಲ್ಲ ಸಂಜೀವ, ನನ್ನ ಸುಮ್ಮನಿರೋದಿಲ್ಲ ಅಂತ ಹೇಳಿ ಹೇಳ್ತಿದ್ರೆ ಅಯ್ಯೋ ದೊಡ್ಡಮ್ಮ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾಳೆ. ತದನಂತರ ಇಲ್ಲಿ ಸರ್ವೆಂಟ್ ಇರ್ತಾರೆ, ಅವರನ್ನ ಕಳಿಸ್ಬಿಡ್ತಾರೆ, ನಾನು ನೋಡ್ಕೋತೀನಿ ನೀವು ಹೊರಡಿ ಅಂತ ಹೇಳಿ. ಇತ್ತ ಕಡೆ ಜೀವ ಮತ್ತು ರಚನಾ ಇಬ್ಬರು ಕೂಡ ಮಾತಾಡ್ತಿದ್ದಾರೆ, ತುಂಬ ಯೋಚನೆ ಮಾಡ್ತಿದ್ದಾರೆ. ಜೀವ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ರೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ರಚನಾ ಹೇಳ್ತಂದ್ರೆ ಏನ್ರೀ ಸರಿ ಹೋಗುತ್ತೆ, ನಮ್ಮಪ್ಪ ಯಾಕೆ ಈ ರೀತಿ ಮಾಡಿದ್ರು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನಮ್ಮಪ್ಪ ಅತಿಯಾದ ಪ್ರೀತಿಯಿಂದ ಈ ರೀತಿ ಮಾಡಿಬಿಟ್ರ ಅಥವಾ ಅವರ ಬೇ ಉದ್ದೇಶನೇ ಬೇರೆ ಇತ್ತ, ನಿಜವಾಗ್ಲೂ ಗೊತ್ತಾಗ್ತಿಲ್ಲ ನನಗೆ. ಏನು ಆಗಬಾರ್ದು ಅಂತ ಅಂದ್ಕೊಂಡಿದ್ನು ಅದೇ ಆಗಿದೆ. ನೋಡಿ, ನಿಮಗೆ ನನ್ನ ಹಳೆ ಚರಿತ್ರೆ ಏನು ಅಂತ ಗೊತ್ತಿಲ್ಲ, ಹಳೆ ವಿಷಯವಾಗಿ ನಾನು ನಿಮ್ಮ ಹತ್ರ ಏನೂ ಹಂಚ್ಕೊಂಡಿಲ್ಲ. ನನ್ಗೆ ಏನು ಆಗಬಾರ್ದು ಅಂತ ಅಂದ್ಕೊಂಡು ಮನೆ ಕಾಲಿಡಬಾರ್ದು ಅಂದ್ಕೊಂಡೆ, ಇವಾಗ ಅದೇ ನಡೀತದೆ. ನಿಜವಾಗ್ಲೂ ಇದರ ಒಂದು ಭೀಕರತೆ, ಒಂದು ಪರಿಣಾಮ ತುಂಬ ಭೀಕರವಾಗಿರತ್ತೆ, ತೀವ್ರತೆ ಭೀಕರವಾಗಿರತ್ತೆ ಅಂತ ಹೇಳಿ ಜೀವ ಹೇಳ್ತಿದ್ರ. ಇತ್ತ ಕಡೆ ಯಾಕೆ ರೀತಿ ಎಲ್ಲ ಯೋಚನೆ ಮಾಡ್ತಿದ್ರ, ಖಂಡಿತವಾಗ್ಲೂ ಏನೂ ಆಗೋದಿಲ್ಲ, ಸರಿಯಾಗಿ ಒಳ್ಳೇದೇ ಆಗತ್ತೆ. ನಾವೀ ಮನೆಗೆ ಯಾಕೆ ಬಂದ್ವಿ ಅದನ್ನು ನಾವು ಯೋಚನೆ ಮಾಡೋಣ. ಅಮ್ಮ ಚೆನ್ನಾಗಿರ್ಬೇಕಂತಲ್ವ ನಾವೀ ಮನೆಗೆ ಬಂದಿದ್ದು, ಅಂದಮೇಲೆ ನಾವು ಅದನ್ನು ಬಿಟ್ಟು ಬೇರೆ ಕಡೆ ಆಲೋಚನೆ ಮಾಡೋದು ಬೇಡ ಅಂತ ಹೇಳಿ ಇಲ್ಲಿ ರಚನಾ ಜೀವಾಗ ಹೇಳ್ತಿದ್ರೆ. ಈ ಕಡೆ ಜೀವಾಗಂತೂ ನಿಜವಾಗ್ಲೂ ಏನಪ್ಪ ಮಾಡೋದು, ಖಂಡಿತ ರಾಣ ಎಲ್ಲರೂ ಕೂಡ ಸುಮ್ಮನೆ ಇರ್ತಾರ, ಖಂಡಿತ ಸುಮ್ಮನೆ ಬಿಡುವುದಿಲ್ಲ. ನಿಜವಾಗ್ಲೂ ಅಪ್ಪ ತಪ್ಪು ಮಾಡಿಬಿಟ್ರು, ಎಲ್ರಿಗೂ ಕೂಡ ಆಸ್ತಿ ಕೊಟ್ಟಿದ್ದಿದ್ರೆ ಖಂಡಿತ ಎಲ್ಲರೂ ಕೂಡ ಆರಾಮಾಗೇ ಇರ್ತಿದ್ರು, ಅಪ್ಪ ಯಾಕೆ ಈ ರೀತಿ ಮಾಡಿದ್ರು ಅಂತ ಹೇಳಿ ಜೀವ ತುಂಬ ಬೇಜಾರು ಮಾಡ್ಕೋತಾರೆ. ಆದರೆ ಇಲ್ಲಿ ರಚನಾ ಮಾತ್ರ ಬೇಜಾರು ಮಾಡ್ಕೋಬೇಡಿ, ಮಾವ ಈ ರೀತಿ ಮಾಡಿದ್ದಾರೆ ಅಂದರೆ ಏನೋ ಉದ್ದೇಶ ಇರುತ್ತೆ, ನೀವು ಯಾಕೆ ಬೇಜಾರು ಮಾಡ್ಕೋತಿದ್ರೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ರೆ ನೀವು ಕೂಡ ನನಗೆ ಹೆಲ್ಪ್ ಮಾಡ್ತಿಲ್ಲ ಅಂತ ಜೀವ ಹೇಳ್ದಾಗ ಹಿಂಗೇನು ಮಾತಾಡ್ತಿದ್ರೆ ನಾನು ಹೇಗ್ರೀ ಹೆಲ್ಪ್ ಮಾಡೋಕ್ಕಾಗುತ್ತೆ, ಜಸ್ಟ್ ನನ್ನ ಗಾರ್ಡಿಯನ್ ಅಷ್ಟೇ, ಎಲ್ಲ ಅಧಿಕಾರ ಕೃಷ್ಣಂಗಿರೋದು, ಹದಿನೆಂಟು ವರ್ಷ ಆಗೋ ತನಕ ಅವಳು ಆ ನಂತರ ಡಿಸೈಡ್ ಮಾಡ್ಬೋದು ಅಷ್ಟೇ, ಆ ರೈಟ್ಸ್ ನನಗಿಲ್ಲ, ನೀವು ಯಾಕೆ ಅದನ್ನು ಅರ್ಥ ಮಾಡ್ಕೋತಿಲ್ಲ ಅಂತ ಕೂಡ ರಚನಾ ಹೇಳ್ತಾಳೆ. ಅತ್ತ ಕಡೆ ನಿಧಿ ಎಲ್ಲರೂ ಕೂಡ ಇಲ್ಲಿ ವಜ್ರೇಶ್ವರಿನ ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ದಾರೆ. ಯಾಕಂದರೆ ಇಲ್ಲಿ ವಜ್ರೇಶ್ವರಿಗೆ ಒಂದು ಸತ್ಯ ಗೊತ್ತಾಗಿದೆ, ಮನೋಹರೇ ಇಲ್ಲಿ ರಚನಾ ಅಪ್ಪ ಅನ್ನೋ ವಿಷಯ ರಚನಾಗೂ ಗೊತ್ತಾಗಿದೆ ಅಂತ ಈ ವಿಷಯ ಕೇಳಿದ್ರೆ ಅವ್ರಿಗೆ ಶಾಕ್ ಆಗ್ಬಿಟ್ಟಿದೆ. ಅದೇ ಕಾರಣಕ್ಕೆ ನಿನಗೂ ಕೂಡ ಗೊತ್ತಿತ್ತಾ ಅಂತ ಹೇಳಿ ನಿಧಿ ತಂದೆನ ಪ್ರಶ್ನೆ ಮಾಡ್ತಿದ್ದಾರೆ, ಬಟ್ ಅವ್ರು ಗೊತ್ತಿಲ್ಲ ಅಂತಾರೆ. ಇದೆಲ್ಲ ಹೇಗೆ ಗೊತ್ತಾಗೋಕೆ ಸಾಧ್ಯ ಅಂತ ಹೇಳಿ ಇಲ್ಲಿ ವಜ್ರೇಶ್ವರಿ ಯೋಚನೆ ಮಾಡ್ತಿದ್ರೆ ಅದರ ನಡುವೆ ರಚನಾ ಕೂಡ ನನ್ನ ಹತ್ರ ಒಂದಿನ ಕೂಡ ಈ ಬಗ್ಗೆ ಪ್ರಶ್ನೆ ಮಾಡೋಕೆ ಆಕೆ ಬರ್ಲಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದಕ್ಕೇನೆ ಅನ್ಸುತ್ತೆ ಅವಳು ನನ್ನ ಅವಾಯ್ಡ್ ಮಾಡ್ತಿರೋದು ಅಂತ ಕೂಡ ವಜ್ರೇಶ್ವರಿ ಅನ್ಕೋತಿದ್ದಾರೆ. ಹೀಗೆ ಗೊತ್ತಾಗಿರ್ಬೋದು ಅಂದಾಗ ಇಲ್ಲಿ ನಿಧಿ ಅವತ್ತು ನೀವು ವಾಯ್ಸ್ ನೋಟ್ಸ್ ಕಳಿಸಿದ್ರಲ್ವ, ಅವತ್ತು ಮನೋಹರ್ ದೊಡ್ಡಪ್ಪ ಈ ವಿಷಯನ ಹೇಳೋಕೆ ಮುಂದಾದ್ರು ಅಂತ ನಿಧಿ ಹೇಳ್ತಾರೆ. ಬಟ್ ಆ ವಾಯ್ಸ್ ನೋಟ್ ವಿಷಯದಲ್ಲಿ ಖಂಡಿತವಾಗ್ಲೂ ನಿಧಿ ತಂದೆಯ ಪಾತ್ರ ಇದೆ, ಅದಕ್ಕೆ ಅವರು ಬೆಚ್ಚಿ ಬೀಳ್ತಿದ್ದಾರೆ. ತದನಂತರ ಇಲ್ಲಿ ವಜ್ರೇಶ್ವರಿ ಅವರು ಒಂದು ಒಳ್ಳೆ ಸಮಯ ನೋಡಿಕೊಂಡು ನಾನು ಈ ವಿಷಯನ ರಚನಾ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಿಧಿ ಹೌದು ಮನೋಹರ್ ದೊಡ್ಡಪ್ಪನೇ ರಚನಾ ಆ ಅಕ್ಕನ ರಚನಾ ಅಕ್ಕನ ಅಪ್ಪ ಅನ್ನೋ ವಿಷಯ ನಮ್ಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆದರೆ ದೊಡ್ಡಪ್ಪ ಯಾಕೆ ನಿಮಗೆ ರಚನಾ ಅಕ್ಕನ ದತ್ತು ಕೊಟ್ಟರು ಅನ್ನೋ ಪ್ರಶ್ನೆಯನ್ನು ವಜ್ರೇಶ್ವರಿ ಮುಂದಿಡ್ತಾಳೆ ಏನಿದೆ. ಆದರೆ ಆ ಪ್ರಶ್ನೆಗೆ ಉತ್ತರ ಕೊಡದೆ ಹಾಗೆ ಹೋಗ್ಬಿಡ್ತಾರೆ. ನಂತರ ತನ್ನ ತಂದೆ ಹತ್ರನೂ ಕೂಡ ಬಂದು ಕೇಳ್ತಾಳೆ. ತಂದೆ ಕೂಡ ಅತ್ ಅದಕ್ಕೆ ಹೇಳಿದ್ರೇನೆ ಇದಕ್ಕೆ ಉತ್ತರ ಸರಿ ಅಂತ ಹೇಳಿ ಅವರು ಕೂಡ ಹೊರಟ್ಬಿಡ್ತಾರೆ. ನಂತರ ಇತ್ತ ಕಡೆ ರಾಣ ಸ್ವಿಮ್ಮಿಂಗ್ ಪೂಲ್ಗೆ ಇಳಿದಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ಗೆ ಇಳ್ದವ್ರೆ ಮೇಲೆ ವಾಪಸ್ ಬರ್ತಾನೆ ಇಲ್ಲ. ಈ ಕಡೆ ಕಪಿಲಮ್ಮ ಏನೋ ಇದು ಆಸ್ತಿ ಸಿಕ್ಕಿಲ್ಲ ಅಂತ ತನ್ನ ಕತೆನ ಮುಗಿಸ್ಕೊಳಕ್ಕೇನಾದರೂ ಹೋಗಿಗ್ಬಿಟ್ನ ಹೆಂಗೆ ಅಂದಾಗ ಅಣ್ಣ ನೀರಿಗೆ ಇಳ್ದಿದ್ದಾನೆ ಬರ್ತಿಲ್ಲ ಅಂದರೆ ಯಾರಿಗೋ ಕತೆ ಮುಗೀತು ಅಂತಾನೆ ಅಂತ ಕಪಿಲ್ ಹೇಳ್ತಿದ್ದಾರೆ. ನಿಜವಾಗ್ಲೂ ರಾಣ ಹೋಗಿದ್ದೆ ಅಲ್ಲಿ ಯೋಗಾಸನ ಮಾಡ್ತಿದ್ದಾರೆ. ಮೆಡಿಟೇಷನ್ ಮಾಡೋದ್ರ ಮುಖಾಂತರ ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾರೆ. ಕೃಷ್ಣ ಹೆಸ್ರಿಗೆ ಆಸ್ತಿ ಬರ್ದಿರೋದು, ಜೀವ ಮಗಳ ಹೆಸರಿಗೆ ಅಂತ, ರಚನಾ ಗಾರ್ಡಿಯನ್ ಅಂತ ಎಲ್ಲವೂ ಕೂಡ ನೆನಪಾಗಿದ್ದೆ. ಫೈನಲಿ ಎದ್ದು ಬಂದೇ ಬಿಡ್ತಾರೆ ರಾಣ. ಎದ್ದು ಬಂದವರೇ ಸುಮ್ಮನೆ ಇರೋದಿಲ್ಲ, ಸಂಜೀವ್ ಕತೆ ಮುಗಿಸ್ಬೇಕು ಅಂತ ಹೇಳಿ ಕಪಿಲ್ಗೆ ಹೇಳ್ತಾ ಇದ್ದಾರೆ. ತದನಂತರ ಅತ್ತ ಕಡೆ ಜೀವ ಮತ್ತು ರಚನಾ ಇಬ್ರು ಕೂಡ ಮಲ್ಕೊಂಡಿದ್ದಾರೆ. ನಿದ್ರೆ ಬರ್ತಿಲ್ಲ ಇಲ್ಲಿ ಜೀವಾಗೆ. ನಿದ್ರೆ ಬಂದರೂ ಕೂಡ ಜಸ್ಟ್ ಅವ್ರಿಗೆ ಅಮ್ಮ ಪರಿಚಯದೇ ನೆನಪು ಬರ್ತದ. ಈ ಕಡೆ ರಚನಾ ಮಲ್ಕೊಳ್ಳಿ ಅಂದ್ರೂ ಕೂಡ ನಿದ್ರೆ ಬರ್ತಿಲ್ಲ ನನಗೆ ಅಂತಾನೆ ಹೇಳ್ತಾರೆ. ನಂತರ ನೀವು ಕೂಡ ನನಗೆ ಸಾಥ್ ಕೊಡ್ತಿಲ್ಲ ಅಂದಾಗ ನೀವು ಯಾಕೆ ಅರ್ಥ ಮಾಡ್ಕೋತಿಲ್ಲ, ನನ್ನ ಕೈಲಿ ಯಾವುದೇ ಅಧಿಕಾರ ಇಲ್ಲ ಅಂತಾನೆ ರಚನಾ ಹೇಳ್ತಾರೆ. ಜೊತೆಗೆ ಇಲ್ಲಿ ಆ ರಚನಾ ಅನ್ಕೋತಿದ್ದಾಳೆ, ಚಿಕ್ ಇಲ್ಲಿ ಚಿಕ್ಕ ಮಾವ ಹೇಳಿದ್ರು ಅತ್ತೆ ಯಾವಾಗಲೂ ಈ ಟೈಮಲ್ಲಿ ನಗ್ತಾರೆ ಅಂತ, ಇದನ್ನ ಸಂಜೀವ್ ಅವರು ಹೇಗೂ ಎಚ್ಚರ ಆಗಿದ್ದಾರೆ ಕೇಳಿಸ್ಕೋಬಹುದೇನೋ ಅಂತ ಹೇಳಿ ಅನ್ಕೋತಿದ್ದಾಳೆ ರಚನಾ. ಬಟ್ ಯಾವುದೇ ರೀತಿಲೂ ಕೂಡ ಸೌಂಡ್ ಬರ್ತಿಲ್ಲ ಇವತ್ತು ಯಾಕೆ ಅನ್ನೋ ಪ್ರಶ್ನೆ ಜೊತೆಗೇನೆ ಮಲ್ಕೋತಾಳೆ ರಚನಾ. ಇಲ್ಲಿ ನಮ್ಗೆ ಅನ್ನಿಸ್ತಿರ್ತಕ್ಕಂಥದ್ದು ಅಲ್ಲಿ ಇವತ್ತು ದೇವಿ ಇದ್ದಾಳೆ, ಅದೇ ಕಾರಣಕ್ಕೆ ಒಂದು ನಗ್ತಾ ಇಲ್ಲ ಅನ್ಸತ್ತೆ. ಆದರೆ ಖಂಡಿತವಾಗ್ಲೂ ದೇವಿ ಅನ್ಕೊಂಡಾಗೆ ಖಂಡಿತ ಇಲ್ಲ ಕಣ್ರಿ, ದೇವಿಯ ಒಂದು ಆಟನೇ ಬೇರೆ ಇದೆ. ಇಲ್ಲಿ ರಾಣ ವಿಲ್ಲನ್ ಆಗಿ ಕಾಣಿಸ್ಕೋತಾ ಇದ್ರೆ ನಿಜವಾದ ವಿಲ್ಲನ್ನ ಇಲ್ಲಿ ದೇವಿ ಅಂತಾನೆ ಅನ್ಸ್ ಅಂತಾನೆ ಹೇಳ್ಬಹುದು. ಇಲ್ಲಿ ಪದ್ಮಜ ಅವ್ರನ್ನ ನೋಡ್ಕೋತಿರೋದು ದೇವಿ ಆಗಿದ್ರು ಕೂಡ ಇವತ್ತು ಪದ್ಮಜ ಅವರ ಪರಿಸ್ಥಿತಿಗೂ ಕೂಡ ಕಾರಣ ದೇವಿ ಅವರೇನೆ. ಸುಮ್ಮನೆ ಪದ್ಮಜ ಅವರು ಈ ರೀತಿ ಆಗ್ಬಿಟ್ರು, ಆದ್ರೆ ಇದಕ್ಕೆಲ್ಲ ಕಾರಣ ದೇವಿನೇ. ಆದ್ರೆ ಯಾರ ಮುಂದೆ ಕೂಡ ದೇವಿ ತನ್ನ ನಿಜ ಮುಖವನ್ನ ಬಟಾಬೈಲ್ ಮಾಡ್ತಿಲ್ಲ. ನಿಜವಾಗ್ಲೂ ತನ್ನ ತಂದೆ ಸಾವಿಗೆ ಸೇಡನ್ನ ತೀರಿಸ್ಕೊಳ್ಳೋಕೆ, ಆಸ್ತಿಯನ್ನ ಪಡ್ಕೊಳ್ಳೋದಕ್ಕೋಸ್ಕರ ದೇವಿ ಈ ರೀತಿ ಡ್ರಾಮಾ ಮಾಡ್ತಿರೋ ಸಾಧ್ಯತೆ ಇದೆ ಅಂತ ಅನ್ಸತ್ತೆ. ತದನಂತರ ಬೆಳಗ್ಗೆ ಆಗತ್ತೆ, ರಚನಾ ಅಡ್ಗೆ ಮನೆಗೆ ಹೋಗ್ತಾಳೆ. ಏನೋ ಊಟದಲ್ಲಿ ಸ್ಮೆಲ್ ಇರುತ್ತೆ. ಈ ಕಡೆ ಸರ್ವೆಂಟ್ ಕೂಡ ತಗೊಂಡು ಹೋಗಿ ಜೀವಾಗೆ ಊಟ ಕೊಟ್ಟಿದ್ದಾರೆ. ಇತ್ತ ಕಡೆ ಅಣ್ಣ ನೀನು ಹೇಳ್ದಾಗೆ ಜೀವ ಊಟಕ್ಕೆ ಖಂಡಿತ ಬೆರೆಸ್ಬಿಟ್ಟಿದ್ದೀನಿ, ಖಂಡಿತ ಅವನ ಕತೆ ಮುಗಿಯತ್ತೆ ಅಂತ ಕಪಿಲ್ ಹೇಳ್ತಿರ್ತಾರೆ. ಮಾತನ್ನ ರಚನಾ ಕೇಳಿಸ್ಕೊಂಡಿದ್ದೆ. ಜೀವ ಯಾವುದೇ ಕಾರಣಕ್ಕೂ ಊಟ ಮಾಡಬಾರ್ದು ಅಂತ ತಡೆಯೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಜೀವ ಊಟ ಮಾಡಿದ್ರ ಅವರ ಪ್ರಾಣ ಸಂಚಕ ಅವರ ಪ್ರಾಣಕ್ಕೆ ಸಂಸ್ಕಾರ ಇದೆಯಾ, ಅವರ ಜೀವ ಅಪಾಯಕ್ಕೆ ಸಿಕ್ಕ ಹಾಕೊಳ್ತಾ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.